ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಭಾರತ ಚಿತ್ರರಂಗದ ಶೋಮ್ಯಾನ್ ಎಂದು ಖ್ಯಾತಿಯಾದ ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ 10 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ರಾಜ್ ಕಪೂರ್ ಅವರು 14 ಡಿಸೆಂಬರ್ 1924ರಂದು ಜನಿಸಿದ್ದು, ಅವರು ಜನವರಿ 2, 1988ರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ 64 ವರ್ಷ ವಯಸ್ಸಾಗಿರುತ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ ಆ 10 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿದ ಮೊದಲನೇ ಚಲನಚಿತ್ರ ಹಾಗ್. ಇದು 1948ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಮ್ ಗಂಗೂಲಿ ಅವರು. ಈ ಚಿತ್ರದಲ್ಲಿ ರಾಜ್ ಕಪೂರ್, ನರ್ಗೀಸ್, ಪ್ರೇಮ್ನಾಥ್, ಕಮಲ್ ಕಪೂರ್, ಕಾಮಿನಿ ಕೌಶಾಲ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿದ ಎರಡನೇ ಚಲನಚಿತ್ರ barsaat. ಇದು 1949ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಶಂಕರ್ ಜೈಕಿಶನ್ ರವರು. ಈ ಚಿತ್ರದಲ್ಲಿ ರಾಜ್ ಕಪೂರ್, ನರ್ಗೀಸ್, ಪ್ರೇಮ್ನಾಥ್, ನಿಮ್ಮಿ, KN Singh ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ರವರು ನಿರ್ದೇಶನ ಮಾಡಿರುವ ಮೂರನೇ ಚಲನಚಿತ್ರ ಆವಾರ. ಇದು 1951ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಶಂಕರ್ ಜೈಕಿಶನ್ ರವರು. ಈ ಚಿತ್ರದಲ್ಲಿ ರಾಜ್ ಕಪೂರ್, ನರ್ಗೀಸ್, ಶಶಿ ಕಪೂರ್, ಪೃಥ್ವಿರಾಜ್ ಕಪೂರ್, KN Singh ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ ನಾಲ್ಕನೇ ಚಲನಚಿತ್ರ shre 420. ಇದು 1955ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಶಂಕರ್ ಜೈಕಿಶನ್ ರವರು. ಈ ಚಿತ್ರದಲ್ಲಿ ರಾಜ್ ಕಪೂರ್, ನರ್ಗೀಸ್, ನದೀರಾ, ಇಂದಿರಾ ಬಿಲ್ಲಿ, ಲಲಿತಾ ಪವಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ ಐದನೇ ಚಲನಚಿತ್ರ sangam. ಇದು 1964ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಶಂಕರ್ ಜೈಕಿಶನ್ ರವರು. ಈ ಚಿತ್ರದಲ್ಲಿ ರಾಜ್ ಕಪೂರ್, ವೈಜಯಂತಿಮಾಲಾ, ರಾಜೇಂದ್ರ ಕುಮಾರ್, ಲಲಿತಾ ಪವಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ ಆರನೇ ಚಲನಚಿತ್ರ meranaamjoker. ಇದು 1970ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಶಂಕರ್ ಜೈಕಿಶನ್ ರವರು. ಈ ಚಿತ್ರದಲ್ಲಿ ರಾಜ್ ಕಪೂರ್, ರಿಷಿ ಕಪೂರ್, ಧರ್ಮೇಂದ್ರ, ರಾಜೇಂದ್ರ ಕುಮಾರ್, ಮನೋಜ್ ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ ಏಳನೇ ಚಲನಚಿತ್ರ ಬಾಬಿ. ಇದು 1973ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಲಕ್ಷ್ಮೀಕಾಂತ್ ಪ್ಯಾರೇಲಾಲ್ ರವರು. ಈ ಚಿತ್ರದಲ್ಲಿ ರಿಷಿ ಕಪೂರ್, ಡಿಂಪಲ್ ಕಪಾಡಿಯಾ, ಪ್ರಾಣ್, ಪ್ರೇಮ್ನಾಥ್, ಅರುಣಾ ಇರಾನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ ಎಂಟನೇ ಚಲನಚಿತ್ರ ಸತ್ಯಂ ಶಿವಂ ಸುಂದರಂ. ಇದು 1978ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ರವರು. ಈ ಚಿತ್ರದಲ್ಲಿ ಶಶಿ ಕಪೂರ್, ಜೀನತ್ ಅಮಾನ, ಪದ್ಮಿನಿ ಕೊಲ್ಹಾಪುರಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ರವರು ನಿರ್ದೇಶನ ಮಾಡಿರುವ ಒಂಬತ್ತನೇ ಚಲನಚಿತ್ರ ಪ್ರೇಮ್ ರೋಗ್. ಇದು 1982ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ರವರು. ಈ ಚಿತ್ರದಲ್ಲಿ ರಿಷಿ ಕಪೂರ್, ಪದ್ಮಿನಿ ಕೊಲ್ಹಾಪುರಿ, ಶಮ್ಮಿ ಕಪೂರ್, ನಂದಾ, ತನುಜಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಜ್ ಕಪೂರ್ ರವರು ನಿರ್ದೇಶನ ಮಾಡಿರುವ 10ನೇ ಮತ್ತು ಕೊನೆಯ ಚಲನಚಿತ್ರ ರಾಮ್ ತೇರಿ ಗಂಗಾ ಮೈಲಿ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರವೀಂದ್ರ ಜೈನ್ ರವರು. ಈ ಚಿತ್ರದಲ್ಲಿ ರಾಜೀವ್ ಕಪೂರ್, ಮಂದಾಕಿನಿ, ದಿವ್ಯಾರಾಣಿ, ಸುಷ್ಮಾ ಶೇಠ್, ಸೈಯದ್ ಜಾಫ್ರಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ರಾಜ್ ಕಪೂರ್ ಅವರು ನಿರ್ದೇಶನ ಮಾಡಿರುವ 10 ಹಿಂದಿ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.